ಇವತ್ತು ಏನು ಈ ಸಭೆಯಲ್ಲಿ ನಾವು ಈಗಾಗಲೇ ಕೂಡ ಚರ್ಚೆ ಮಾಡಿದ್ದೀವಿ. ಒಳ ಮೀಸಲಾತಿ ವರ್ಗೀಕರಣ ಈಗಾಗಲೇ ನಿನ್ನೆ ಸುಪ್ರೀಂ ಕೋರ್ಟ್ ಆದೇಶ ಮಾಡಿ ಸುಮಾರು ಒಂದು ವರ್ಷಗಳು ಸಂತ ಬರ್ತಾ ಇದೆ ಆಗಸ್ಟ್ಗೆ. ಹಾಗಾಗಿ ಕೂಡ ನಾವೆಲ್ಲರೂ ಕೂಡ ಸಾಕಷ್ಟು ನಮ್ಮ ಸಂಘಟನಾ ವತಿಯಿಂದ ನಾವು ಹೋರಾಟವನ್ನು ಮಾಡಿದ್ದೀವಿ. ಬೇರೆ ಬೇರೆ ಸಂಘಟನೆಯವರು ಕೂಡ ಹೋರಾಟವನ್ನು ಮಾಡಿದ್ದಾರೆ. ಆದರೂ ಕೂಡ ನಮ್ಮ ಸರ್ಕಾರ ಇದುವರೆಗೂ ಕೂಡ ಜಾರಿಗೊಳಿಸಿಲ್ಲ. ನಮಗೆಲ್ಲೋ ಒಂದು ಕಡೆಗೆ ಅನ್ನಿಸ್ತಾ ಇದೆ, ನಾವು ಇವತ್ತು ಏನು ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು, ಅದರಲ್ಲೂ ಕೂಡ ವಿಶೇಷವಾಗಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರನ್ನೇ ಮುಖ್ಯಮಂತ್ರಿಯನ್ನಾಗಿ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ನಾವೆಲ್ಲವೂ ಕೂಡ ನಮ್ಮ ಸಮುದಾಯ ಆಗಿರ್ಬೋದು ಮತ್ತು ಸಂಘಟನೆಗಳಾಗಿರ್ಬೋದು ಹೋರಾಟವನ್ನು ಮಾಡಿ ಇವತ್ತು ಕರ್ನಾಟಕದಲ್ಲಿ ಬಲಿಷ್ಠವಾದಂತಹ ಒಂದು ಕಾಂಗ್ರೆಸ್ ಸರ್ಕಾರವನ್ನು ನಾವು ಇವತ್ತು ಈ ಜಾರಿಗೆ ತಂದಿರತಕ್ಕಂಥದ್ದು ನಾವು ಕಣ್ಣಾರೆ ಕಂಡಿದ್ದೀವಿ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ಏನು, ನಾನು ಮುಖ್ಯಮಂತ್ರಿ ಆದ ಹಿಂದೆಲೇನೆ ಮರುದಿನವೇ ನಾನು ಒಳ ಮೀಸಲಾತಿಯನ್ನು ಜಾರಿಗೊಳಿಸ್ತೀನಿ ಅಂತ ಅಂದ್ಬಿಟ್ಟು ನಮಗೆ ಆಶ್ವಾಸನೆಯನ್ನು ನೀಡಿದರು. ಅದು ಇವತ್ತು ಹುಸಿಯಾಗಿದೆ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮಾಧ್ಯಮದ ಮುಖಾಂತರ ನಾನು ಮನವಿನ ಮಾಡ್ಕೊಳ್ತೀನಿ, ಏನಾದರೂ ನೀವು ಒಳ ಮೀಸಲಾತಿಯನ್ನು ಜಾರಿಗೊಳಿಸದೇ ಇದ್ದರೆ, ಜಾರಿಗೊಳಿಸೋದ್ರೆ ವಿಳಂಬ ಮಾಡಿದರೆ ನಮ್ಮ ಸಂಘಟನೆ ವತಿಯಿಂದ ನಾವು ಸಾಕಷ್ಟು ಹೋರಾಟವನ್ನು ಈಗ ಕೈಗೊಳ್ಳಬೇಕಾಗ್ತದೆ. ಇದಕ್ಕೆ ನಾನು ನಮ್ಮ ರಾಜ್ಯ ಸಂಚಾಲಕರಾದಂತಹ ಧೀಮಂತ ನಾಯಕರಾದಂತಹ ಎಂ ಗುರುಮೂರ್ತಿಯವರಲ್ಲಿ ಭೇಟಿ ಮಾಡಿ ನಾವು ಅವರು ಕೂಡ ಇದನ್ನು ಚರ್ಚೆ ಮಾಡಿ ಮುಂದಿನ ಹೋರಾಟವನ್ನು ನಾವು ಕೈಗೊಳ್ಳೋದಕ್ಕೆ ನಾವು ಪ್ರಯತ್ನವನ್ನು ಮಾಡ್ತೀವಿ ಅನ್ನತಕ್ಕಂಥ ವಿಚಾರವನ್ನು ಈ ಮಾಧ್ಯಮದ ಮುಖಾಂತರ ನಾನು ತಿಳಿಸ್ಲಿಕ್ಕೆ ಬಯಸ್ತೀನಿ.
ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಸ್ಥಾಪಿಸಿದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಿಜಿಸ್ಟರ್ ನಂಬರ್ 47/7475 ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಎಂ ಗುರುಮೂರ್ತಿ ಶಿವಮೊಗ್ಗ ಅವರ ನೇತೃತ್ವದಲ್ಲಿ ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಕುಂದುಕೊರತೆ ಸಭೆಯನ್ನು ಇವತ್ತು ಕರೆಯಲಾಗಿತ್ತು. ಈ ಸಭೆಯಲ್ಲಿ ಆದಷ್ಟು ಹಳ್ಳಿಗಳ ಸಮಸ್ಯೆಗಳನ್ನು ಹೇಳ್ಕೊಂಡ್ರು. ಆ ಸಮಸ್ಯೆಗಳು ಏನಪ್ಪ ಅಂತಂದರೆ PTCL ಅರ್ಜಿ ಹಾಕೊಂಡಿರೋಂಥ ಸಮಸ್ಯೆಗಳು, ಆಮೇಲೆ ಹಳ್ಳಿಗಳ ಕಡೆಯಲ್ಲಿ ಆಶ್ರಯ ಯೋಜನೆ ಇದ್ರ ಒಂದು ಒಟ್ಟು ಕುಟುಂಬದಲ್ಲಿ 5 ಜನ, 3 ಜನ, 4 ಜನ ಅಣ್ಣ ತಮ್ಮಂದಿರು ಒಂದೇ ಮನೆಯಲ್ಲಿ ವಾಸ ಮಾಡೋಕ್ಕಾಗಲ್ಲ ಅಂತೇಳಿ ಅದೊಂದು ಸಮಸ್ಯೆ ಹೇಳ್ಕೊಂಡ್ರು. ಅದನ್ನು ಆಶ್ರಯ ಯೋಜನೆ ಕಮಿಟಿಯಲ್ಲಿ ನಾವು ಆಶ್ರಯ ಯೋಜನೆಗೆ ಒಂದು ನಮ್ಮ ಸಂಘಟನೆಯಿಂದ ಆಶ್ರಯ ಯೋಜನೆಗೆ ಇದು ಕೊಡಬೇಕಂತೇಳಿ ಸರ್ವೆ ನಂಬರ್ಗಳಲ್ಲಿ ಗ್ರ್ಯಾಂಟ್ ಮಾಡಿಸ್ಕೊಡ್ಬೇಕು ಆಶ್ರಯ ಯೋಜನೆಯಲ್ಲಿ ಅಂತ ಅದೊಂದು ಕುಂದುಕೊರತೆ ಹೇಳ್ಕೊಂಡಿದ್ದಾರೆ. ಆಮೇಲೆ ಫಾರ್ಮ್ ನಂಬರ್ 53, ಫಾರ್ಮ್ ನಂಬರ್ 50, 57 ಅರ್ಜಿ ಹಾಕೊಂಡ್ರಿಗೆ ಕಮಿಟಿ ಪಾಸ್ ಆಗಿರೋದನ್ನ ಹಕ್ಕುಪತ್ರಗಳು ಕೊಟ್ಟಿಲ್ಲ ಅಂತ ಅದೊಂದು ಸಭೆಯಲ್ಲಿ ಹೇಳ್ಕೊಂಡಿದ್ದಾರೆ. ಇಷ್ಟು ಸೇರಿ ನಮ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿಸಿದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಈ ನಾವು ಕೆಲಸ ಮಾಡೋಂಥ ಅಧಿಕಾರಿಗಳಿಗೆ ಲೆಟ್ರ್ ಕೊಟ್ಟು ಏನು ಕುಂದುಕೊರತೆ ಸಭೆ ಏನು ಹಮ್ಮಿಕೊಂಡಿದ್ದ ಕುಂದುಕೊರತೆ ಸಭೆ ಹೇಳ್ಕೊಂಡಿದ್ರೆ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮಾಡಿಕೊಟ್ಟು ಅಧಿಕಾರಿಗಳಿಗೆ ಮನವಿ ಪತ್ರ ಕೊಟ್ಟು ಮುಂದಿನ ದಿನದಲ್ಲಿ ಅವ್ರು ಮಾಡಿಕೊಟ್ಟಿದ್ರಿಂದ ಹೋರಾಟ ಮಾಡ್ತೀವಿ ಅಂತ ಈ ಸಂಘಟನೆಗೆ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ತಾಲೂಕು ಸಾಸಲು ಹೋಬಳಿ ಜಾಲಗೆರೆ ಗ್ರಾಮ ನಮ್ಮದು. ಸರ್ವೆ ನಂಬರ್ 53ರಲ್ಲಿ ನಮ್ಮ ತಂದೆಯವರ ಹೆಸರಲ್ಲಿ ಹಕ್ಕುಪತ್ರ ಕೊಟ್ಟಿದ್ದರು 78ರಲ್ಲಿ. ಈಗಾಗಲೇ ಆಲ್ರೆಡಿ ಫಾರೆಸ್ಟ್ನವ್ರು ಬಂದು ನಮ್ಮದು ಜಾಗ ಇದು, ನೀವು ಅಲ್ಲಿ ಇರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಆಚೆ ತಳ್ಳಿದ್ದಾರೆ. ನಮ್ಮ ತಂದೆಯವರ ಹೆಸರಿಂದ ನಮ್ಮ ಹೆಸ್ರಿಗೆ ರೆಕಾರ್ಡ್ ಆಗಿ ರೀಸೆಂಟ್ ಪಾಣಿ ನನ್ನ ಹೆಸರಲ್ಲೇ ಬಂದು ನಮ್ಮನ್ನು ಅನ್ಯಾಯ ಮಾಡ್ತಾರೆ ಫಾರೆಸ್ಟ್ ಡಿಪಾರ್ಟ್ಮೆಂಟವರು. ಅದನ್ನು ದಯವಿಟ್ಟು ತಹಸೀಲ್ದಾರ್ ಆಗಲಿ, AC ಅವರಾಗಲಿ, DC ಅವರಾಗಲಿ ಎಲ್ಲರೂ ಗಮನಕ್ಕೆ ತಗೊಂಡು ನಮ್ಮ ಒಂದು ಉದ್ದೇಶಪೂರ್ವಕವಾಗಿ ನಮ್ಮ ಜಮೀನನ್ನು ನಮಗೆ ಬಿಡಿಸ್ಕೊಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಮತ್ತು
ನನ್ನ ಹೆಸರು ನರಸಿಂಹಮೂರ್ತಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ DSS. ಇವು ನಮ್ಮೂರಲ್ಲಿ ದೊಡ್ಡಕುಕ್ನಳ್ಳಿ ಮಧುರಾ ಹೋಬಳಿ ಕನಸವಾಡಿ ಪೋಸ್ಟು. ನಮ್ಮೂರಲ್ಲಿ ಎಣ್ಣೆದೊಂದು ಸಮಸ್ಯೆ, ಮಾದಿಗರದು. ಮಾದಿಗರು ಬೆಳಿಗ್ಗೆ 4 ಗಂಟೆಗೆ ಎದ್ದು ಅಂಗಡಿಯಲ್ಲಿ ಕದ ತಟ್ಟಿ 4 ಗಂಟೆ ರಾತ್ರಿ ಎದ್ದು ಕದ ತಟ್ಟಿ ಕುಡಿತಾರೆ. ಬೆಳಿಗ್ಗೆ ಎದ್ದ ತಕ್ಷಣ ಕುಡಿದು ರೋಡಾಗಿ ಬಿದ್ದು ಬೀಳೋದು, ಎದ್ದೊಳೋದು, ಮತ್ತು ಮನೆ ಗಲಾಟೆ, ಹೆಂಡತಿ ಮಕ್ಕಳು ಗಲಾಟೆಗಳು ಮಾಡಿ ಭಾರಿ ಹಿಂಸೆ ಆಗ್ಬಿಟ್ಟಿದೆ ದೊಡ್ಡಕುಕ್ನಳ್ಳಿಯಲ್ಲಿ. ದಯವಿಟ್ಟು ಅದೊಂದು ಇದು ಮಾಡ್ಕೊಂಡು ಕೊಡಬೇಕು. ಆಮೇಲೆ ನಮ್ಮೂರಲ್ಲಿ ಮಶಾಣ ಒಂದು ಇಲ್ಲ, ಮಶಾಣ ಒಂದು ಪಾಣಿ ಒಂದು ಬರ್ತದೆ. ಅದರಲ್ಲಿ ಇವಾಗ ಅಲ್ಲಿ ಮನೆಗಳು ಕಟ್ಕೊಂಡವ್ರು ಅಲ್ಲೇನು ಬೇಡ ಅಂತ ಹೇಳ್ತವ್ರೆ. ಅದರಿಂದ ಬೇರೆ ಕಡೆ ಎಲ್ಲಾದ್ರೂ ಮಶಾಣ ಜಾಗ ಗುರುತಿಸಿ ನಮಗೆ ಒಂದು ಮಶಾಣ ಒಂದು ಜಾಗ ಗುರುತಿಸ್ಕೊಂಡು ಕೊಡಬೇಕು ಅಂತ ಒಂದು ಮನವಿ. ಸಂಘಟನೆಯಿಂದ ಪರವಾಗಿ ನಾವು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಗೆ ನಾವು ಆಗಲೇ ಮನವಿ ಕೊಟ್ಟಿದ್ದೀವಿ. ಇವಾಗ ನಮ್ಮ ಸಂಘಟನೆ ಎಲ್ಲ ಒಟ್ಟಾಗಿ ಬಂದು ನಮ್ಮ ಪಂಚಾಯಿತಿ ಎಲ್ಲ ಕಡೆ ಬಂದು ವಿಷಯ ತಿಳಿಸ್ತೀವಿ ಅಂತ.